ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಷಾ, ಉಷಾ ಇನ್ ವ್ಲಾಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದೇ ನಮ್ಮ ಮನೆಯವ್ರು ಇವಾಗ ಅಲ್ಲಿಗೆ ಹೊರಟಿದ್ದಾರೆ ಅಲ್ಲಿ ಸೈಟ್ ನೋಡೋದಕ್ಕೆ. ನಿಶಾಂತ ನಾನು ಹೋಗ್ತೀನಿ ಅಂತ ಬೇಜಾರಲ್ಲಿ ಮಲ್ಕೊಂಡಿದ್ದೇನೆ. ಇವಾಗ ಕರೆಂಟ್ ಬಿಲ್ ಬಂದಿತ್ತು, ಕರೆಂಟ್ ಬಿಲ್ ಇಸ್ಕೊತಾ ಇದ್ದೀನಿ. ಸೈಟ್ ಹತ್ರ ಹೋಗಿದ್ದಾರೆ, ಅವ್ರು ನೋಡ್ತಾ ಇದ್ದಾರೆ ಸೈಟ್ನ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲರೂ ತಗೊತಾರಂತೆ. ನಮ್ಮ ಮನೆಯವ್ರು ಸುಮ್ಮನೆ ನೋಡೋಕೆ ಹೋಗಿದ್ದಾರೆ, ಇವ್ರೇನು ತಗೊಳೋ ಪ್ಲ್ಯಾನ್ ಇಲ್ಲ, ಸುಮ್ಮನೆ ಜೊತೆಗೆ ಹೋಗಿದ್ದಾರೆ ಅಷ್ಟೇ. ತೊಗೊತಾರೇನೋ ಗೊತ್ತಿಲ್ಲ, ಅದನ್ನು ತೊಗೊಳಲ್ಲ ಅಂತ ಎಂದು ಹೇಳಿದ್ದಾರೆ. ಚೇಂಜ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಇದು ವೇಮ್ಗಲ್ಲಲ್ಲಿ ಕೃಷ್ಣ ಕೃಷ್ಣ ಮಂಟಪ ಅಂತಿದೆಯಲ್ಲ, ಅಲ್ಲಿ ಬರುತ್ತಂತೆ ಈ ಸೈಟು. ಎಲ್ಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಹೊಸಕೋಟೆಯಿಂದ, ಇಲ್ಲೇ ಇರೋರು, ವೇಮ್ಗಲ್ಲಲ್ಲಿರೋರು ಎಲ್ಲರೂ ಸೇರಿಕೊಂಡು ಸೈಟ್ ನೋಡ್ತಾ ಇದ್ದಾರೆ. ಸೈಟ್ ನೋಡಿಕೊಂಡು ಇವಾಗ ವಾಪಸ್ ರಿಟರ್ನ್ ಆಗ್ತಾ ಇದ್ದಾರೆ. ಇವಾಗ ನಾನು ಪಾರ್ಲರ್ಗೆ ಹೋಗೋಣ ಅಂತ ಐಬ್ರೋಸ್ ಮಾಡಿಸ್ಬೇಕಾಗಿತ್ತು, ಬೇರೆ ಏನೂ ಮಾಡಿಸಲ್ಲ ನಾನು. ಇವಾಗ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ, ತೋರಿಸ್ತೀನಿ ನಾನು ಹೋಗೋ ಪ್ಲ ಪಾರ್ಲರು. ಇಲ್ಲೇ ಕೋಲಾರದಲ್ಲಿ ಪಿ ಸಿ ಎಸ್ ಸ್ಟೇಷನಲ್ಲಿ ಫೋರ್ತ್ ಮೈನು ತರ್ಡ್ ಕ್ರಾಸಲ್ಲಿದೆ ಈ ಪಾರ್ಲರು. ಪಾರ್ಲರ್ ಹೆಸರು ಗೊತ್ತಿಲ್ಲ, ಮರ್ತೋಗಿದೆ ಅಷ್ಟೇ. ಬೇಕಿದ್ದರೆ ಹೇಳ್ತೀನಿ ಕೇಳಿಬಿಟ್ಟು ಇನ್ನೊಂದು ಸರಿ. ಇವಾಗ ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿ ಫೇಶಿಯಲ್ಲು ಬೇರೆ ಏನು ಮಾಡಲ್ಲ. ಫೇಶಿಯಲ್ಗೆ ಆ ಅಕ್ಕ ಒಂದು ಟಿಪ್ಸ್ ಹೇಳಿದ್ದಾರೆ, ಇಷ್ಟು ಇದೆಲ್ಲ ಹಾಕ್ಬಿಟ್ಟು ಫೇಶಿಯಲ್ ಮಾಡ್ಕೊ ಚೆನ್ನಾಗಿರುತ್ತೆ, ಫೇಶಿಯಲ್ ಏನು ಮಾಡಬೇಡ, ಒಂದು ಸಾರಿ ಮಾಡಿದರೆ ಪದೇ ಪದೇ ಮಾಡಿಸ್ಬೇಕು ಅಂತಂದು ಹೇಳಿದರು. ಆದ್ದರಿಂದ ನಾನು ಮಾಡಿಸ್ತಾ ಇಲ್ಲ. ಇವಾಗ ನಾವು ಹಳೆ ಮನೆ ಹತ್ರ ಇದ್ವಲ್ಲ, ಆ ಅಕ್ಕ ಅವರು ಸಿಕ್ಕಿದ್ರು. ಅವ್ರ ಮನೆ ಅಲ್ಲೇ ಇರೋದು ಆಪೋಸಿಟು. ಆ ಮನೆ ಹತ್ರ ಹೋಗಿ ತುಂಬ ಪಾರ್ಲರಲ್ಲಿ ತುಂಬ ಜನ ಇದ್ರಲ್ಲ, ಟೈಮ್ ಪಾಸಿಗೆ ಅಂತಂದು ಅಲ್ಲಿ ಹೋದೆ. ಅವ್ರು ಮಾತಾಡಿಸ್ಕೊಂಡು ಬಂದೆ. ಈ ಆಂಟಿ ಇದ್ದಾರೆ ಎಲ್ಲ, ಮೊದಲು ಇದ್ದಿದ್ದು ಓನರ್ ಆಂಟಿ ಮಗಳು ಇವರು, ಅವ್ರ ತಂಗಿ, ಅಂದರೆ ಗಂಡನ ತಮ್ಮ ಮೈದುನನ ಹೆಂಡ್ತಿ. ಇವಾಗ ಪಾರ್ಲರ್ ಹತ್ರ ಬಂದೆ. ಅವರು ಆ ಆಂಟಿ ಪಾರ್ಲರ್ ಆಂಟಿ ವೀಡಿಯೋ ಮಾಡೋಂಗಿಲ್ಲ, ಒಬ್ಬೊಬ್ರಿಗೆ ಫೇಸ್ ಅಷ್ಟೊಂದು ಕ್ಯಾಮ್ರಾ ಮುಂದೆ ಬರೋದು ಇಷ್ಟ ಆಗಲ್ಲಲ್ವ, ಬೇಡ ಅಂದ್ಲು. ಅಲ್ಲಿಗೆ ಸ್ಕಿಪ್ ಮಾಡಿದೆ ನಾನು. ಇವಾಗ ಐಬ್ರೋ ಮಾಡಿಸೋದಕ್ಕೆ ಕೂತ್ಕೊಂಡಿದ್ದೀನಿ. ಐಬ್ರೋ ಆಯಿತು. ನಮ್ಮ ಮನೆಯವ್ರು ಬಂದರು, ಮೇಡ್ ಪ್ಲೇಸ್ಗೆ ಹೋಗಬೇಕು ಅಂತ. ಇವಾಗ ಮೇಡ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇವಾಗ ಮೇಡ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ಜಾಸ್ತಿ ಮೆಡಿಕಲಲ್ಲಿ ತಗೊಳ್ಳಲ್ಲ, ಇಲ್ಲೇ ಮೇಡ್ ಪ್ಲೇಸಲ್ಲೇ ತಗೊಳ್ಳೋದು. ಅಂದರೆ ರಾಯನಿಗೆ ಕೆಮ್ಮು, ಸ್ವಲ್ಪ ನೆಗಡಿ, ಲೈಟಾಗಿ ಫೀವರ್ ಇತ್ತಲ್ಲ, ಅದಕ್ಕೆ ಸಿರಪ್ ತೊಗೊಳೋಣ ಅಂತ ಹಳೆವೆಲ್ಲ ತೊಗೊಂಬಂದಿದ್ವಿ. ಹಳೆವು ಕೊಟ್ಟರೆ ಹೊಸವು ಕೊಡ್ತಾರೆ, ಇಲ್ಲ ಹಂಗೆ ಕೇಳಿದರೂ ಕೊಡ್ತಾರೆ. ನನ್ನ ನನಗೆ ಅಂದರೆ ಹಾಕಿರೋ ಹಾಕಿ ಯೂಸ್ ಮಾಡಿರ್ತೀನಲ್ಲ, ಅದ್ರ ಮೇಲೆ ನನ್ನ ನಂಬಿಕೆ ಜಾಸ್ತಿ ಅಲ್ಲ, ಅದಕ್ಕೆ ಅದನ್ನೇ ಎತ್ಕೊಬರ್ತೀನಿ. ಹಳೇದು ಎತ್ಕೊಬಂದರೆ ಅವ್ರು ಹೊಸದು ಕೊಡ್ತಾರೆ. ಇವಾಗ ತೊಗೊತಾ ಇದ್ದೀನಿ. ನಮ್ಮ ಮನೆಯವರು ಎಲ್ಲ ತೋರಿಸ್ತಾ ಇದ್ದಾರೆ ಮೇಡ್ ಪ್ಲೇಸಲ್ಲಿ. ಇದು ಪಿ ಸಿ ಎಸ್ ಸ್ಟೇಷನ್ನಲ್ಲಿರೋ ಮೇಡ್ ಪ್ಲೇಸು. ಅಂದರೆ ನಾನು ಜಾಸ್ತಿ ಇಲ್ಲೇ ಪರ್ಚೇಸ್ ಮಾಡೋದು, ಇನ್ನೆಲ್ಲೂ ಹೋಗಲ್ಲ. ಅಂದರೆ ನನ್ನ ಕ್ರೀಮ್ ಆಗಲಿ, ಪ್ರತಿಯೊಂದು ನಾನು ಇಲ್ಲೇ ತೊಗೊಳೋದು. ಮೆಡಿಕಲಲ್ಲಿ ನಾವೇನೇನು ತೊಗೊಳ್ತೀವೋ ಕ್ರೀಮು, ಸೋಪು ಅವೆಲ್ಲ ಇಲ್ಲೇ ತೊಗೊಳೋದು. ಇವಾಗ ತೊಗೊಂಡು ತರಕಾರಿ ತೊಗೊಳೋಣ ಅಂತ ಹೋಗ್ತಾಯಿದ್ದೀವಿ. ಇವಾಗ ತರಕಾರಿ ತೊಗೊಳ್ತಾ ಇದ್ದೀನಿ. ಆ ಅಣ್ಣ ಕೇಳ್ತಾಯಿದ್ರು, ಏನಮ್ಮ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀಯಾ ಅನ್ನ, ಹಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಅಣ್ಣ ಅಂತ ಕೇಳ್ತಾಯಿದ್ದೀನಿ. ಹ್ಞೂ ಸರಿ ಅಂತಂದು, ಇನ್ನೂ ಮಾಡಿಲ್ಲ ಅಂತೆ, ಮಾಡ್ತಾರಂತೆ. ಮಾಡಿದರೆ ಇಲ್ಲೋ ಗೊತ್ತಿಲ್ಲ. ಇವಾಗ ಆಲೂಗಡ್ಡೆ ತಗೊತಾ ಇದ್ದೀನಿ. ಆಲೂಗಡ್ಡೆ ಚೆನ್ನಾಗಿರಲಿಲ್ಲ, ಹಂಗಾದರೂ ನಾಳೆ ದೋಸೆ ಬೇಕು ಅಂತ ತೊಗೊತಾ ಇದ್ದೀನಿ. ಅಷ್ಟೊಂದೇನು ಆಲೂಗಡ್ಡೆ ಚೆನ್ನಾಗಿಲ್ಲ, ಎಲ್ಲೋ ಒಂಥರ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿರೋ ಆಲೂಗಡ್ಡೆನೂ ಇರುತ್ತೆ. ಇವಾಗ ಆಲೂಗಡ್ಡೆ ತೊಗೊಂಡು ಟೊಮೊಟೊ ತಗೊಳೋಣ ಅಂತ ನೋಡ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಎಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇದು ಮೊಟ್ಟೆ ಟೊಮೊಟೊ ಅಂತಾರಲ್ಲ, ಆ ಥರ ಆ ಥರ ಟೊಮೊಟೊ ಇದು. ಮೊಟ್ಟೆ ಅಂತಾರೆ ನನ್ನ ನನ್ನ ಭಾಷೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀ ನೀವೇನು ಅಂತೀರಂತ ಕಮೆಂಟ್ ಮಾಡಿ. ಇವಾಗ ಅದು ತೊಗೊಂಡಿದ್ದಾಯಿತು. ಇವಾಗ ಟೊಮೊಟೊ ತಗೊಳಕ್ಕೆ ಹೋಗ್ತಾಯಿದ್ದೀನಿ. ಅಣ್ಣ ತಮಾಷೆ ಮಾಡ್ತಾಯಿದ್ನು ಹಂಗೆ ಹೀಗೆ ಅಂತ, ಅಂದರೆ ಊಟ ಆಯಿತಾ, ಏನು ಮಾಡ್ಕೊಂಡಿದ್ರಿ ಅಂತ. ತುಂಬ ಪರಿಚಯ ಇರೋರಂದರೆ ನಾನು ಇಲ್ಲಿಗೆ ಹತ್ತು ವರ್ಷದಿಂದ ಅಲ್ಲೇ ತೊಗೊಳ್ತಾ ಇದ್ದೀನಿ. ಹತ್ತು ವರ್ಷ ಅಲ್ಲ, ಎಂಟು ವರ್ಷದಿಂದ ತೊಗೊಳ್ತಾ ಇದ್ದೀನಿ ಅಲ್ಲೇ. ಆದ್ದರಿಂದ ನಾವು ಯಾರನ್ನಾದರೂ ಹೇಗೆ ಮಾತಾಡಿಸ್ತೀವೋ ಅವರು ನಮ್ಮನ್ನು ಹಾಗೆ ಮಾತಾಡಿಸ್ತಾರೆ. ನಾವು ಯಾವ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತೀವೋ ಅವರು ಆ ಥರ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಅಣ್ಣ ಊಟ ಆಯಿತಾ ಎಲ್ಲ ಕೇಳಿದ್ನು, ಆಯಿತು ಅಂದ್ವಿ. ಇವಾಗ ಏನು ನಾನ್ ವೆಜ್ ಇಲ್ವಾ ಇವತ್ತು ಅಂತಂದು, ಇಲ್ಲ ಇವತ್ತು ನಾನ್ ವೆಜ್ ಮಾಡಿಲ್ಲ ಅಂತಂದು ಹೇಳ್ಬಿಟ್ಟು ಟೊಮೊಟೊ ತಗೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗೇ ಇರಲಿಲ್ಲ, ಎಲ್ಲ ಮೆತ್ತ ಮೆತ್ತಗಾಗಿತ್ತು. ಅದರಿಂದ ಕೆಳಗಿರೋದು ನೋಡ್ತಾ ಇದ್ದೀನಿ. ಇದೇನು ಕೆಳಗಿರೋವೆಲ್ಲ ಫುಲ್ ಮೆತ್ತಗಾಗಿರ್ತಾವಲ್ಲ ಅಂತ ಕೇಳ್ಬೋದು ನೀವು. ಅಂದರೆ ಕೆಳಗಿರೋವೆಲ್ಲ ಒಂದು ಸ್ವಲ್ಪ ಅರ್ಧ ಕಾಯಿ ಅರ್ಧ ಹಣ್ಣಾಗಿರ್ತವಲ್ಲ, ಅದು ಆದರೆ ತುಂಬ ದಿನ ಇರ್ತವೆ. ಈ ಹಣ್ಣಾಗಿರೋವೆಲ್ಲ ಮೆತ್ತಗಾಗಿ ಕೊಳ್ತೋಗ್ಬಿಡ್ತವೆ ಅಂತ ನಾನು ಅರ್ಧ ಕಾಯಿ ಅರ್ಧ ಮೆ ಹಣ್ಣಾಗಿರೋ ತಗೊತಾ ಇದ್ದೀನಿ. ಇವಾಗ ಚಿಕನ್ ಅಂಗಡಿಗೆ ಮೊಟ್ಟೆ ತಗೊಳಕ್ಕೆ ಬಂದಿದ್ದೀವಿ. ಅಲ್ಲಿ ಮೊಟ್ಟೆ ತೊಗೊಳೋಣ ಅಂತ ಹೋಗಿದ್ದೀನಿ. ಆ ಅಣ್ಣ ಸೈಡೇ ಬಿಡ್ತಾಯಿಲ್ಲ. ಕೇಳೋಣ ಅಂದರು ಸೈಡ್ ಬಿಡ್ತಾಯಿಲ್ಲ. ಜನ ಹೆಂಗಿರ್ತಾರಂದರೆ, ನಾವು ಫಸ್ಟ್ ಬಂದಿದ್ದೀವಿ, ನಾವು ಫಸ್ಟ್ ಹೋಗ್ಬೇಕು ಅಷ್ಟೇ ಅಂತಂದು ಆ ಅಣ್ಣ, ನಾನಮ್ಮ ಮುಂಚೆ ಬಂದಿರೋದು, ಸರಿ ತಗೊಳ್ಳಿ ಅಂತಂದು ಹೇಳ್ಬಿಟ್ಟು ಇವಾಗ ಮೊಟ್ಟೆ ಇಸ್ಕೊಂಡು ಹೋಗ್ತಾ ಹೋ ಗಡಿ ಹತ್ರ ಬಂದೆ. ಅಲ್ಲೊಬ್ಬ ಅಂಕಲ್ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡಿದ್ರು ನಮ್ಮ ಮನೆಯವರು. ಇವಾಗ ಆ ಅಂಕಲ್ ಹತ್ರ ಮಾತು ಮಾತಾಡಿಬಿಟ್ಟು ಇವಾಗ ಮನೆಗೆ ಹೊರಡೋಣ ಅಂತ ಕೇಳಿದೆ. ಬಿಸಿಲು ತುಂಬ ಇತ್ತಲ್ಲ, ಅದಕ್ಕೆ ಮನೆಗೆ ಹೋಗೋಣವಾ ಅಂದೆ. ಹ್ಞೂ ಸರಿ ಅಂದರು. ಇವಾಗ ಗಾಡಿನಲ್ಲಿ ಕೂತ್ಕೊಂಡೆ, ಮನೆಗೆ ಹೋಗ್ತಾಯಿದ್ದೀವಿ. ಇವಾಗ ನಾನು ಪಿ ಸಿ ಪಿ ಸಿ ಎಸ್ ಸ್ಟೇಷನಲ್ಲೇ ಇರೋ ದೇವಸ್ಥಾನ ಹೋಗೋದಂದರೆ ಅಲ್ಲಿ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಇದೆ, ಅಂದರೆ ಅದ್ರ ಪಕ್ಕನೇ. ನಾನು ತರಕಾರಿ ಅಂಗಡಿ ತೊಗೊತೀನಲ್ಲ, ಅದ್ರ ಆಪೋಸಿಟ್ ಇದೆ ಸ್ವಲ್ಪ ಸೈಡಿಗೆ. ಇವಾಗ ಅಲ್ಲಿ ತೊಗೊಳೋಣ ಅಂದ್ಕೊ ಮನೆಗೆ ಹೋಗೋಣ ಅಂದ್ಕೊಂಡು ನಿಶಾಂತು ಇಲ್ಲ ನನಗೆ ಸ್ವಲ್ಪ ಬೇಕ್ರಿ ತಿಂಡಿ ಬೇಕು ಅಂದ್ನು. ಇವಾಗ ಬೇಕ್ರಿಗೆ ಹೋಗ್ತಾಯಿದ್ದೀವಿ. ಇಲ್ಲೇ ನೋಡಿ ನಾನು ತರಕಾರಿ ತೊಗೊಂಡು ಇವಾಗ ಬೇಕ್ರಿಗೆ ಹೋಗ್ತಾಯಿದ್ದೀನಿ.
ಬೇಕ್ರಿ ತಿಂಡಿ ಬೇಡ ಅಂತಿದ್ದೀನಿ, ಕೆಮ್ಮು ನೆಗಡಿ ಆಗಿದೆ, ಬೇಡ ತುಂಬ ಕಫ ಆಗಿಬಿಡುತ್ತೆ ತಿನ್ ಎಣ್ಣೆಯಲ್ಲಿ ಇರೋದು ತಿಂದರೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೂ ಕೇಳ್ತಾ ಇಲ್ಲ, ಹೋಗ್ತಾ ಇದ್ದೀವಿ ಇವಾಗ. ಹಂಗೆ ಇದೇ ಬೇಕ್ರಿಲಿ ನಾನು ತೊಗೊಳೋದು ಯಾವಾಗಲೂ. ಅಂದರೆ ಆ ಬೇಕ್ರಿಯಲ್ಲಿ ನಾನು ಜಾಸ್ತಿ ಏನೂ ತೊಗೊಳಲ್ಲ, ಚಕ್ಲಿ ಚಿಪ್ಸು ಬಿಟ್ಟರೆ ಮಿಕ್ಸ್ಚರ್ ತಗೊತೀನಿ, ಇಲ್ಲ ಎಗ್ ಪಪ್ಪು, ಇಲ್ಲ ಸ್ವೀಟ್ಸು. ಅಂದರೆ ವೈಟ್ ಕಲರ್ ಅದೇನು ಹಾಲ್ ಕ ಸ್ವೀಟ್ಸು ಏನೋ ಅಂತಾರೆ, ಹಾಲ್ ಸ್ವೀಟ್ಸು ಏನೋ ಅಂತಾರೆ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಆ ಸ್ವೀಟ್ ತೊಗೊತೀನಿ. ಇವಾಗ ಅಣ್ಣ ಕೇಳ್ತಾ ಇದ್ದೇನೆ ಏನು ಬೇಕು ಅಂತ. ನಾನು ಬೇಗ ಬೇಗ ಕೊಡಿ ಚಿಪ್ಸು ಚಕ್ಲಿ ಅಂತ ಕೇಳ್ತಾ ಇದ್ದೀನಿ. ಕೊಡ್ತೀವಿ ಅಂತಂದು ಹೇಳ್ತಾ ಇದ್ದಾರೆ ನಾವಣ್ಣ. ಅವಣ್ಣ ಮಾತಾಡಿಕೊಂಡು ಕೊ ತುಂಬ ಲೇಟ್ ಮಾಡ್ತಾಯಿದ್ನು. ನಾನು ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೆ. ಆ ಅಣ್ಣನೂ ಕೇಳಿದೆ, ವೀಡಿಯೋ ಮಾಡಬೇಡಮ್ಮ, ನಮ್ಮ ಓನರ್ ಕೇಳಿ ಮಾಡಬೇಕು, ಸುಮ್ಮ ಸುಮ್ಮನೆ ಹೇಳಿ ಮಾಡಿದರೆ ನಮಗೆ ಬೈತಾರೆ ಅಂತಂದು. ಸರಿ ನಾನು ವೀಡಿಯೋ ಮಾಡಲ್ಲ ಅಂತಂದು ಹೇಳಿದೆ. ಅಂದರೆ ಜಾಸ್ತಿ ಮಾಡಿಲ್ಲ, ಒಂದೇ ಹತ್ರ ಮಾಡಿದ್ದೀನಿ. ಫುಲ್ಲು ಅದೆಲ್ಲ ತೋರ್ಸೋಕ್ಕೋಗಿಲ್ಲ, ನೇಮು ತೋರಿಸಿಲ್ಲ, ಬೇಕ್ರಿ ಹೆಸರು ಆಗಲಿ ನೇಮ್ ಆಗಲಿ ತೋರ್ಸೋಕ್ಕೋಗಿಲ್ಲ. ಹಾಗಾಗಿ ಬೇಕ್ರಿ ಹೆಸ್ರಾಗಲಿ ಯಾವ್ದು ಅವ್ರ ಪರ್ಮಿಷನ್ ಇದ್ದರೆ ತಾನೇ ಯಾರ್ದಾಗಲಿ ವೀಡಿಯೋ ಅಪ್ಲೋಡ್ ಮಾಡೋದು. ಆದ್ದರಿಂದ ಅವರು ವೀಡಿಯೋ ಶೂಟ್ ಮಾಡಿಲ್ಲ, ಅವ್ರ ಪರ್ಮಿಷನ್ ಇಲ್ಲದೆ ಮಾಡಬಾರ್ದಂತ. ಅಣ್ಣ ನಂದು ಫೋಟೋ ಬೇಕಿದ್ರೆ ಅಂದು ಅದಕ್ಕೆ ಆ ಅಣ್ಣಂದು ಮಾತ್ರ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ತಮಾಷೆಯಾಗಿ ಮಾತಾಡ್ತಾರೆ ನಮ್ಮಣ್ಣ, ತುಂಬ ಒಳ್ಳೆಯನು. ಆದ್ದರಿಂದ ಇವಾಗೆಲ್ಲ ತೊಗೊಂಡಿದ್ದೀನಿ, ಚಿಪ್ಸು, ಚಕ್ಲಿ, ಸ್ವೀಟ್ಸು ಇವೆಲ್ಲ ತೊಗೊಂಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈ ಇವಾಗ ತೊಗೊಂಡಿದ್ದಾಯಿತು. ಇವಾಗ ಕ್ಯಾಶ್ ಎಷ್ಟು ಅಂತ ಕೇಳ್ತಾ ಇದ್ದೀನಿ. ಅದು ಸೆವೆನ್ ಅಪ್ ಇದೆಯಲ್ಲ ಸ್ಪ್ರೈಟು, ಡೇಟ್ ನೋಡ್ತಾ ಇದ್ದೀನಿ, ಎಕ್ಸ್ಪೈರಿ ಡೇಟ್ ಆಗಿದೆಯೋ ಇಲ್ಲ ಅಂತ ಡೇಟ್ ನೋಡಿಬಿಟ್ಟು ಇಟ್ಟೆ. ಅವಣ್ಣ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾನೆ ಕವರಲ್ಲಿ ಹಾಕ್ಬಿಟ್ಟು. ಇವಾಗ ಫೋನ್ಪೇ ಮಾಡಿಬಿಟ್ಟು ಹೋಗೋಣ ಅಂತ ಫೋನ್ಪೇ ಮಾಡ್ತಾಯಿದ್ದೀನಿ. ಕ್ಯಾಶ್ ಕೊಡೋಕೆ ಹೋದೆ, ಅವಣ್ಣ ಕ್ಯಾಶ್ ಬೇಡ ಅಂದ, ಅದಕ್ಕೆ ಫೋನ್ಪೇ ಮಾಡ್ತಾಯಿದ್ದೀನಿ. ಇವಾಗ ಅದೇ ದೇವಸ್ಥಾನಕ್ಕೆ, ರೇಣುಕೆಲ್ಲಮ್ಮ ದೇವಸ್ಥಾನ ಆಪೋಸಿಟ್ ಬೇಕ್ರಿ ಇರೋದು. ಇವಾಗ ಮನೆಗೆ ಹೋಗ್ತಾ ಇದ್ವಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಂಗೆ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ಥರ ವೀಡಿಯೋಸ್ ಬೇಕಂತಲೂ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಥರ ವೀಡಿಯೋಸ್ ನಾನು ಮಾಡಿ ಹಾಕ್ತಾಯಿದ್ದೀನಿ, ಪ್ಲೀಸ್ ಬೇಜಾರಾಗಬೇಡಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೊಬ್ಬಣ್ಣ ಮಾ ಗಾಡಿಯಲ್ಲಿ ಪಕ್ಕದಲ್ಲೇ ಬರ್ತಾಯಿದ್ನು, ನಮ್ಮ ಮನೆ ಪಕ್ಕದಲ್ಲಿರೋ ಅಣ್ಣ ಹೇಳ್ತಾ ಇದ್ನು, ವೀಡಿಯೋಸ್ ನೋಡ್ತಾ ಇದ್ದೀನಿ, ಒಳ್ಳೇದಾಗಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳಿದೆ. ಇವಾಗ ಮೊನ್ನೆ ಕಾಯಿಸಿರೋ ಎಣ್ಣೆ ಇತ್ತಲ್ಲ, ಆ ಎಣ್ಣೆನ ಹಚ್ಕೊತಾ ಇದ್ದೀನಿ. ಇವತ್ತು ಹಚ್ಕೊಂಡು ನಾಳೆ ಸ್ನಾನ, ತಲೆ ಸ್ನಾನ ಮಾಡಬೇಕಂತ ಇವತ್ತೇ ನೈಟ್ ಹಚ್ತಾ ಇದ್ದೀನಿ ಕೂತ್ಕೊಂಡು. ನೋಡಿ, ಬೇರೆ ಎಣ್ಣೆ ಎಲ್ಲ ಅದೇ ಎಣ್ಣೆ ಫುಲ್ಲು ಕಪ್ಪಾಗಿ ಕಾಣ್ತಿದೆ ನಿಮಗೆ. ಅದು ಕಪ್ಪಾಗಿಲ್ಲ, ಗ್ರೀನ್ ಕಲರ್ ಇದೆ ಅದು ಎಣ್ಣೆ. ನಿಮ್ಮ ವೀಡಿಯೋದಲ್ಲಿ ಆ ಥರ ಕಾಣಿಸುತ್ತೆ, ಫುಲ್ ಗ್ರೀನ್ ಕಲರ್ ಇದೆ ಅದು. ನಿಮಗೆ ವೀಡಿಯೋದಲ್ಲಿ ಅಷ್ಟೊಂದು ಕ್ಲಿಯರ್ ಕಾಣ್ತಿಲ್ಲ ಅನಿಸುತ್ತೆ, ಅದು ಕಪ್ಪಾಗೆ ಕಾಣ್ತಾ ಇದೆ ಅನಿಸುತ್ತೆ. ಅದು ಗ್ರೀನ್ ಕಲರೇ ಇರೋದು, ಯಾಕಂದರೆ ಕರ್ಬೇವಿನ ಸೊಪ್ಪು ಯಾವ ಕಲರ್ ಇದೆಯೋ ಅದೇ ಕಲರ್ ಅದು ಬಂದಿದೆ ಅಷ್ಟೇ. ಇವಾಗ ನಾನೇ ವೀಡಿಯೋ ಮಾಡ್ಕೊಂಡು ಹಚ್ಕೊತಾ ಇದ್ದೀನಲ್ಲ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ.
ಇವಾಗ ನೋಡಿ, ಸೆಂಟ್ರು ಇನ್ನು ತಲೆಯಲ್ಲಿ ಸೆಂಟ್ರು ಗೆರೆ ಏನಿದೆ ಅದು ಫುಲ್ಲು ತುದಿಯಿಂದ ಬುಡದವರೆಗೂ, ಹಿಂದೆವರೆಗೂ, ಮುಂದೆಯಿಂದ ಹಿಂದೆವರೆಗೂ ಹಚ್ತೀನಿ ಫಸ್ಟು. ಅಂದರೆ ಎರಡು ಪಾರ್ಟಾಗಿ ಮಾಡಿಕೊಂಡು ಹಚ್ಚಬೇಕು. ಎರಡು ಪಾರ್ಟ್ ಮಾಡ್ಕೊಬಿಟ್ರೆ ಅದ್ರಲ್ಲಿ ಮತ್ತೆ ಎರಡು ಪಾರ್ಟ್ ಮಾಡಬೇಕು, ಅಲ್ಲಿಗೆ ನಾಲ್ಕು ಪಾರ್ಟ್ ಆಗುತ್ತೆ. ಕ್ಲೀನಾಗಿ ಎಣ್ಣೆನೂ ಚೆನ್ನಾಗಿ ಹಚ್ಕೋಬೋದು. ಒಬ್ರು ಹಚ್ಚಿದರೆ ಚೆನ್ನಾಗಿ, ನಮ್ಮಮ್ಮ ಹಚ್ತಿದ್ರು ನನಗೆ ಎಣ್ಣೆನ, ತುಂಬ ಚೆನ್ನಾಗಿ ಹಚ್ಚೋರು, ತುಂಬ ಚೆನ್ನಾಗಿ ಮಸಾಜ್ ಮಾಡೋರು. ನಾನು ಇವಾಗ ಮಸಾಜ್ ಮಾಡಲ್ಲ, ಸುಮ್ಮನೆ ಹಚ್ಕೊಂಡು ಸುಮ್ಮನೆ ಹೋಗ್ತೀನಿ ಅಷ್ಟೇ. ನಮ್ಮಮ್ಮ ಚೆನ್ನಾಗಿ ಮಸಾಜ್ ಮಾಡೋರು, ಮತ್ತು ಎಣ್ಣೆನೂ ತುಂಬ ನೀಟಾಗಿ ಹಚ್ಚೋರು. ನಾವು ಹಚ್ಕೊಳೋದಕ್ಕಿಂತ ಒಬ್ರು ಹಚ್ಚಿದರೆ ಬೆಟರು. ಇವಾಗ ನೋಡಿ, ಅದರಲ್ಲಿ ಮತ್ತೆ ಎರಡು ಪಾರ್ಟಾಗಿ ಮಾಡಿಕೊಂಡು ಆ ಥರ ಮುಂದೆ ಒಂದು, ಹಿಂದೆ ಕಿವಿನ ಕಡೆ ಒಂದು ಹಾಕ್ಬಿಟ್ಟು ಅಲ್ಲಿ ಲೈನ್ ಕಾಣುತ್ತಲ್ಲ, ಆ ಲೈನ್ಗೆ ಹಚ್ಬಿಟ್ಟು ಹಚ್ಬಿಡ್ತೀನಿ ಫಸ್ಟು. ಲೈನ್ಗೆ ಹಚ್ಕೊಂಡ್ರೆ ಸೆಂಟ್ರಲ್ಲಿ ಇರೋದೆಲ್ಲ ಹಚ್ಬೋದಲ್ಲ. ಇವಾಗ ಲೈನ್ ಹಚ್ಚಿದಾಯಿತು. ಬೆರಳು ತೂರಿಸ್ಬಿಟ್ಟು ಕೂದಲನ್ನ ಮಧ್ಯಕ್ಕೆ ಅಲ್ಲೇ ಹಚ್ತೀನಿ. ಇವಾಗ ಅಲ್ಲಿ ಹಚ್ಚಿದ್ದಾಯಿತು. ಬುಡದವರೆಗೂ ಹಚ್ಬೇಕು, ತುದಿಯಿಂದ ಬುಡದವರೆಗೂ ಹಚ್ಚಬೇಕು. ನನ್ನದು ತುದೀಲಿ ಜಾಸ್ತಿ ಕೆಂಪು ಕಲರ್ ಆಗಿಬಿಟ್ಟಿದೆ, ಜಾಸ್ತಿ ನಡುವೆ ಎಣ್ಣೆನೇ ಹಚ್ಚಲಿಲ್ಲ, ಅದಕ್ಕೆ ಕೆಂಪು ಕಲರ್ ಆಗಿಬಿಟ್ಟಿದೆ. ಆದ್ದರಿಂದ ಎಣ್ಣೆ ಮಾಡಿ ಹಚ್ತಾಯಿದ್ದೀನಿ, ಹೋಗುತ್ತೆ ಅಂತ. ಏನೋ ಫಿಫ್ಟಿ ಪರ್ಸೆಂಟ್ ಅನಿಸುತ್ತೆ ನನಗೂ. ಜಾಸ್ತಿ ಕೆಂಪು ಕೆಂಪಾಗಿ ಕಾಣಿಸ್ತಾ ಇದೆ. ಅಂದರೆ ಮೆಹಂದಿ ಹಚ್ಚಿದ್ದೀರಾ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ, ಆ ಥರ ಕೆಂಪು ಕೆಂಪಾಗಿ ಕಾಣ್ತಾ ಇದೆ ಕೂದಲು. ಆದ್ದರಿಂದ ಎಣ್ಣೆ ಜಾಸ್ತಿ ಹಚ್ಚೋಣ ಅಂತ ಎಣ್ಣೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸೈಡ್ ಆಯಿತು ಎಣ್ಣೆ ಹಚ್ಚಿದ್ದು, ಇನ್ನೊಂದು ಸೈಡ್ ಇವಾಗ ಎರಡು ಪಾರ್ಟಾಗಿ ಮಾಡ್ತಾಯಿದ್ದೀನಿ. ಆ ಥರ ಎರಡು ಪಾರ್ಟಾಗಿ ಮಾಡಿಬಿಟ್ಟು ಕ್ಲೀನಾಗಿ ಹಚ್ತೀನಿ. ಹಂಗೆ ಹಚ್ಚಿದರೆ ಚೆನ್ನಾಗಿರುತ್ತೆ ಕೂದಲು, ಚೆನ್ನಾಗಿ ಬೆಳೆಯುತ್ತೆ ಕೂಡ. ಚೆನ್ನಾಗಿ ಎಣ್ಣೆನೂ ಬುಡಕ್ಕೆ ಚೆನ್ನಾಗಿ ಹಚ್ಬೋದು. ಅಂದರೆ ಕೈಲಿ ತೂರಿಸ್ಬಿಟ್ಟು ಬೆರಳಲ್ಲೇ ಹಚ್ತೀವಲ್ಲ, ಅದು ತುಂಬ ಚೆನ್ನಾಗಿ ಹಚ್ಚುತ್ತೆ ಹಚ್ಕೊಂಡಂಗೆ. ಇದು ಇನ್ನೊಂದು ಹೇಳ್ತಾರೆ, ಬಾಟಲಲ್ಲಿ ಹಚ್ತಾರೆ, ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಅದೇನು ಬಾಟಲ್ಲು, ಅದ್ರ ನೇಮು ಗೊತ್ತಿಲ್ಲ. ಆ ಬಾಟಲ್ಗೆ ಬಾಚಣಿಕೆದು ಇದು ಅಲ್ಲಿರುತ್ತಲ್ಲ ಆ ಥರ ಇರುತ್ತೆ, ಅದರಲ್ಲಿ ಎಣ್ಣೆ ಇರುತ್ತೆ, ಕ್ಯಾಪು ತಿರುಗಿಬಿಟ್ಟು ಅದರಲ್ಲಿ ಹಚ್ತಾರೆ. ನನಗೆ ಅಷ್ಟೊಂದು ಅದರಲ್ಲೆಲ್ಲ ಹಚ್ಕೊಳಕ್ಕೆ ಬರೋಲ್ಲ, ನಾನು ಇದೇ ಥರ ಹಚ್ತೀನಿ. ನಮ್ಮ ಮನೆಯವ್ರು ತ ತೊಗೊಂಡಿದ್ದರು ಫಸ್ಟು, ಅದರಲ್ಲಿ ಒಂದೆರಡು ಸರಿ ಹಚ್ಚಿದ್ದೆ, ನನಗೆ ಅಷ್ಟೊಂದು ಹಚ್ಚಿದಷ್ಟು ಸಮಾಧಾನ ಆಗಿಲ್ಲ. ಆದ್ದರಿಂದ ನಾನು ಬೆರಳಲ್ಲೇ ಹಚ್ತಾಯಿದ್ದೀನಿ ಇವಾಗ. ಇದೇ ನನಗೆ ಸಮಾಧಾನ ಅನಿಸುತ್ತೆ, ನಾನು ಹಚ್ಕೊಂಡಂಗೆ ಫೀಲ್ ಆಗೋದು ಇದರಲ್ಲೇ. ಅಂದರೆ ನಮಗೆ ಅನ್ನಿಸ್ಬೇಕಲ್ಲ ಯಾವುದೇ ಆಗಲಿ, ಆದ್ದರಿಂದ ಇವಾಗ ಹಚ್ಚಿದ್ದಾಯಿತು ಎರಡು ಸೈಡು. ಇವಾಗ ಎರಡು ಸೈಡ್ ಹಚ್ಚಿದ್ದಾಯಿತು. ಎಲ್ಲ ಹಿಂದೆ ಹಾಕ್ಬಿಟ್ಟು ಮೇಲೆ ಬುಡು ಅಂದರೆ ನೆತ್ತಿ ಮೇಲೆ ಹಚ್ತಾ ಇದ್ದೀನಿ. ನೀವೇನಂತೀರೋ ಗೊತ್ತಿಲ್ಲ, ನಾನು ನೆತ್ತಿ ಕ್ಲೀನಾಗಿ ಹಚ್ಕೊತೀನಿ, ಯಾಕಂದರೆ ಬುಡ ಅಲ್ಲೇ ತಾನೇ ಇರೋದು, ಬುಡಕ್ಕೆ ಕ್ಲೀನಾಗಿ ಬೀಳಲಿ ಅಂತ ಇವಾಗೆಲ್ಲ ತುದಿಗೆಲ್ಲ ಹಚ್ತಾ ಇದ್ದೀನಿ.
ಹಿಂಗೆ ಹಿಂದೆ ಹಾಕ್ಬಿಟ್ಟು ಹಿಂದೆ ಅಂದ್ಕೊಂಡು ಹಚ್ತಾಯಿದ್ದೀನಿ. ಇವಾಗ ಮುಂದೆ ಕೂದಲು ಅಂದ್ಕೊಬಿಟ್ಟು ಮುಂದೆನೇ ಹಚ್ತಾಯಿದ್ದೀನಿ ನೋಡಿ. ನನ್ನ ಕೂದಲು ಇರೋದು ಇಷ್ಟೇ, ಇಷ್ಟು ಬೆಳೆದಿದೆ. ನಾಲ್ಕು ವರ್ಷ ಐದು ವರ್ಷಕ್ಕೆ ಇಷ್ಟು ಕೂದಲು ಬಂದಿದೆ. ಯಾಕಂದರೆ ನಾನು ನಿಶಾಂತು ಒಂದು ವರ್ಷ ಇದ್ದಾಗ ಕೂದಲು ತೆಗ್ಸಿದ್ವಿ. ಇನ್ನು ಒಂದು ವಾರ ಇರೋ ಹಾಗೆ ಒಂದು ವರ್ಷಕ್ಕೆ ಒಂದು ವರ್ಷ ತುಂಬಕ್ಕಿನ್ನೂ ಒಂದು ವಾರ ಇರುವಾಗ ಕೂದಲು ತೆಗ್ಸಿದ್ವಿ. ಆವಾಗ ತಿರುಪತಿಲಿ ಅವನು ತಲೆ ಕೂದಲು ಕೊಟ್ಟಿದ್ದ, ನಾನು ಕೊಟ್ಟಿದ್ದೆ, ನಮ್ಮ ಮನೆಯವ್ರು ಕೊಟ್ಟಿದ್ದರು. ಇದು ನಾವು ನಡೆಸ್ಕೊಬಂದಿದ್ದ ಇರೋದು. ಅದರಿಂದ ಆವಾಗ ಫಸ್ಟ್ನೇ ಮಗುಗೆ ಕೊಡಬೇಕು ಅಂತಂದು ಹೇಳಿದ್ದಕ್ಕೆ ನಾವೆಲ್ಲರೂ ಕೊಟ್ಟಿದ್ವಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.